ನಿನ್ನೆ ಕ್ಯಾಪ್ಟನ್ ಹನುಮಂತನಿಗೆ ಒಂದು ವಿಶೇಷ ಅಧಿಕಾರ ನೀಡಿದ್ರು. ನಾಮಿನೇಟ್ ಆದ ಒಬ್ಬರನ್ನು ಸೇಫ್ ಮಾಡಲು ಅವರಿಗೆ ಅವಕಾಶ ನೀಡಲಾಗಿತ್ತು. mokshita ಚೆನ್ನಾಗಿ ಆಡುತ್ತಿದ್ದಾರೆ, ಹಾಡು ಹೇಳಿ ಮನರಂಜನೆ ನೀಡುತ್ತಿದ್ದಾರೆ, ಒಳ್ಳೆಯ ಮನಸ್ಸಿನ ವ್ಯಕ್ತಿ, ಕಲ್ಮಶ ಇಲ್ಲ, ತಪ್ಪನ್ನು ಒಪ್ಪಿಕೊಳ್ಳುತ್ತಾರೆ ಎಂಬ ಕಾರಣವನ್ನ ನೀಡಿ ಮೋಕ್ಷಿತಾಳನ್ನ ನಾಮಿನೇಷನ್ ಇಂದ ಹನುಮಂತರವರು ಬಚಾವ್ ಮಾಡಿದ್ರು. ಹನುಮಂತ ತೆಗೆದುಕೊಂಡ ಈ ನಿರ್ಧಾರವನ್ನ ಬಹುತೇಕ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. mokshita ಅವರಿಗೆ ತುಂಬಾ ಖುಷಿ ಕೂಡ ಆಯಿತು. ಆದ್ರೆ ಇದೇ ವಿಚಾರ ಇಟ್ಟುಕೊಂಡು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹನುಮಂತನ ಅಭಿಮಾನಿಗಳು ಮೋಕ್ಷಿತಾಗೆ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಿಂದೊಮ್ಮೆ ಅದೇ ಹನುಮಂತಗೆ ಮಾತಾಡುವಾಗ ಬರಬೇಡ ಹನುಮಂತ, ನಾವು ಮಾತಾಡಿದ ಮೇಲೆ ಬನ್ನಿ ಅಂತ ಸಿಟ್ಟಿನಿಂದ ಹೇಳಿದವಳು ಇವಳು. ಅಷ್ಟು ಸ್ವಾಭಿಮಾನ ಇರೋಳು ಈಗ ಹೇಳಬೇಕಿತ್ತು, ನಾನು ಹನುಮಂತ ಅವರ ಕೃಪೆಯಿಂದ ಫೈನಲ್ ವೀಕ್ಗೆ ಹೋಗಲ್ಲ ಅಂತ. ಅಂದು ಅಷ್ಟೊಂದು ಗೌಪ್ಯವಾಗಿ ಗಂಭೀರವಾಗಿ ಮಾತಾಡಿ ಯಾವ ಲೋಕೋದ್ಧಾರದ ಮಾತಾಡ್ತಿದ್ರೋ ಗೊತ್ತಿಲ್ಲ. ಫ್ರೆಂಡ್ಸ್, ಇದೇ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮೋಕ್ಷಿತೆಗೆ ಎಲ್ಲರೂ ಸರಿ ಉಗೀತಾ ಇದ್ದಾರೆ. ನಿಮಗೂ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.